ವೀಕ್ಷಕರೇ ನಮಸ್ಕಾರ. ನಾವಿವತ್ತಿನ ದಿನ ಹುಮನಾಬಾದ್ನ ಏನು ಒಂದು NH 65 ರೋಡ್ನ ಪಕ್ಕದಲ್ಲಿ ಒಂದು ಏನು ಒಂದು ಸಾಯಿ ಥಿಯೇಟರ್ ಇತ್ತು ಮೊದಲಿಗೆ, ಆ ಸ್ಥಳದಲ್ಲಿ ಇದ್ದೀವಿ. ನೋಡ್ಬೋದು ತಾವೇನಪ್ಪಾ ಅಂದ್ರೆ ಒಂದು ಏಕಾಏಕಿಯಾಗಿ ಒಂದು ಅಗ್ನಿ ಸಂಭವನ ಸಂಭವಿಸಿದೆ. ಇಲ್ಲಿ ಒಂದು ಅಗ್ನಿಶಾಮಕ ದಳ ಕೂಡ ಬಂದಿದೆ. ಹೌದು ವೀಕ್ಷಕರೇ, ಹುಮನಾಬಾದ್ ನಲ್ಲಿ ಏನಪ್ಪಾ ಅಂದ್ರೆ ತೇರು ಮೈದಾನ ಆಗಿರ್ಬೋದು, ಬೇರೆ ಕಡೆಗಳಲ್ಲಿ ನೀನ್ ನೋಡಿದ್ರೆ ಏನಂದ್ರೆ ಹೊತ್ತಿ ಉರಿತಿರುವಂತ ಹೊಗೆಯನ್ನ ಕಂಡು ಸಹಸ್ರಾರು ಸಂಖ್ಯೆಯಲ್ಲಿ ಬಹಳಷ್ಟು ಜನ ಸಂದಣಿಯನ್ನೇ ಸೇರಿತ್ತು. ಹಾಗಾಗಿ ನಮ್ಮ ಸುದ್ದಿ ವಾಹಿನಿ ಕೂಡ ಜನಗಳು ಕರೆಯ ಮಾಡೋದ್ರ ಮೂಲಕವಾಗಿ ಕರೆದಿದ್ರು, ಏನೆಲ್ಲ ನಡೆಯಿತು ಅಂತೇಳಿ ಆ ಸ್ಥಳದಲ್ಲಿ ಇದ್ದೀವಿ. ಇಲ್ಲಿ ಬಿದ್ದಿರುವಂತ ವೇಸ್ಟ್ ಪ್ಲಾಸ್ಟಿಕ್ ಆಗಿರ್ಬೋದು, ಟೈರ್ ಆಗಿರ್ಬೋದು, ಕೆಲವೊಂದು ವೇಸ್ಟೇಜ್ ಆಗಿರ್ಬೋದು, ಇದರ ಮೂಲಕವಾಗಿ ಏನಪ್ಪಾ ಅಂದ್ರೆ ಒಂದು ಬೆಂಕಿಯನ್ನ ಹತ್ತಿ ಇಲ್ಲಿ ಹೊಗೆಯನ್ನ ಬಂದಿದೆ ಅಂತೇಳಿ ಬರ್ತಾ ಇದೆ. ಇಲ್ಲಿ ಸರಿ ಸುಮಾರಾಗಿ ಏನಪ್ಪಾ ಅಂದ್ರೆ ಅಗ್ನಿಶಾಮಕ ದಳವೂ ಕೂಡ ಏನಪ್ಪಾ ಅಂದ್ರೆ ತಕ್ಷಣವಾಗಿ ಬಂದು ಇದಕ್ಕೆ ಸ್ಪಂದನೆಯನ್ನ ನೀಡಿದೆ. ಹಾಗೂ ನಿರಂತರವಾಗಿ ಇಲ್ಲಿ ಆಗುತ್ತಿರುವಂತ ಹೊಗೆಯನ್ನು ಕೂಡ ಏನಪ್ಪಾ ಅಂದ್ರೆ ಒಂದು ಕಂಡು ಏನಂದ್ರೆ ಒಂದು ಅಗ್ನಿಶಾಮಕ ದಳ ಕೂಡ ಧಾವಿಸಿದೆ. ಹೌದು ವೀಕ್ಷಕರೇ, ತಾವು ನೇರವಾಗಿ ನೋಡಬಹುದು. ಅಲ್ಲದೆ ಇಲ್ಲಿ ಒಂದು ಏನು ಒಂದು ಉರಿತಿರುವಂತ ಬೆಂಕಿಗೆ ಏನಪ್ಪಾ ಅಂದ್ರೆ ನೇರವಾಗಿ ಕಂಬದ ಕರೆಂಟ್ ಕೂಡ ಕಟ್ ಆಗಿರುವಂತದ್ದು, ಸರ್ಕ್ಯೂಟ್ ಕೂಡ ಆಗ್ತಾ ಇರುವಂತದ್ದು. ನಿಜಕ್ಕೂ ಕೂಡ ಒಂದು ಅಗ್ನಿಶಾಮಕ ದಳದವರು ಕೂಡ ಯಾವ ರೀತಿಯಾದಂತಹ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ ಅನ್ನೋದನ್ನ ಸ್ವತಃ ತಾವು ನೋಡಬಹುದು, ಯಾವ ರೀತಿಯಾಗಿ ನಡೀತಾ ಇದೆ ಅಂತ ಅನ್ನೋದನ್ನ. ಹಾಗಾಗಿ ಇಲ್ಲಿ ಏನಾಗಿತ್ತು ಏನಿಲ್ಲ ಅನ್ನೋದ್ರ ಬಗ್ಗೆ ನಿಖರವಾದಂತ ಮಾಹಿತಿ ಇನ್ನೂ ಕೂಡ ಯಾವುದು ಲಭ್ಯವಾಗಿಲ್ಲ.